ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ!
ಬೀದರ್ನಿಂದ ಬಿಜಾಪುರಕ್ಕೆ ಹೋಗುವ ರಾಷ್ಟ್ರೀಯ ಹೆದ್ದಾರಿ NH 50 ಜೇವರ್ಗಿ ತಾಲೂಕಿನ ಹರವಾಳ್ ಮತ್ತು ಸೊನ್ನ ಮಧ್ಯದಲ್ಲಿರುವ ಟೋಲ್ಗೇಟ್ ಸತತವಾಗಿ 2 ದಿನಗಳಿಂದ ಸಂಪೂರ್ಣ ತನ್ನ ಕಾರ್ಯಪ್ರವೃತ್ತಿಯಲ್ಲಿ ವಿಳಂಬವಾಗಿದೆ. ಅಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿಗಳ ವೇತನ ಸರಿಯಾದ ಸಮಯಕ್ಕೆ ಬರದಿರುವುದರಿಂದ ಮತ್ತು ಪಿಎಫ್, ಇಎಸ್ಐ ಸೌಲಭ್ಯ ಹಾಗೂ ದೀಪಾವಳಿಯ ಬೋನಸ್ ನೀಡದೇ ಇರುವುದರಿಂದ ಸತತವಾಗಿ 2 ದಿನಗಳಿಂದ ಸಿಬ್ಬಂದಿಗಳು ತಮ್ಮ ಪ್ರತಿಭಟನೆ ಮಾಡುತ್ತಿದ್ದಾರೆ. ಕೆಲಸ ಮಾಡುವ ಸಿಬ್ಬಂದಿಗಳು ಆಕ್ರೋಶಗೊಂಡು ತಮ್ಮ ಕೆಲಸ ತೊರೆದು ನಿನ್ನೆಯಿಂದ ಇವತ್ತಿನವರೆಗೂ ಸಂಚರಿಸುವ ಎಲ್ಲ ವಾಹನಗಳಿಗೆ ಹೆದ್ದಾರಿಯ ಶುಲ್ಕ ಪಾವತಿಸಿಕೊಳ್ಳದೇ ಇರುವುದರಿಂದ ವಾಹನಗಳು ಉಚಿತವಾಗಿ ಓಡಾಡುತ್ತಿವೆ. ಆಕ್ರೋಶಗೊಂಡ ಎಲ್ಲ ಸಿಬ್ಬಂದಿಗಳು ಮಾಧ್ಯಮದ ಜೊತೆ ಮಾತನಾಡಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಮುತ್ತು ಭುವಿ, ಜೇವರ್ಗಿ.
ವೀಕ್ಷಕರೇ, ನೀವು ಇಲ್ಲಿ ನೋಡಬಹುದು, ಇಲ್ಲಿ ಇರ್ತಕ್ಕಂಥ ಏನು ಟೋಲ್ ಪ್ಲಾಜಾದಲ್ಲಿ ಯಾವುದೇ ಸಿಬ್ಬಂದಿ ಕೂಡ ಕೆಲಸ ಮಾಡ್ತಾ ಇಲ್ಲ. ಮತ್ತೆ ಇಲ್ಲಿ ಇರ್ತಕ್ಕಂಥ ಏನು ಇವತ್ತು ನಿನ್ನೆಯಿಂದ ಇಲ್ಲಿವರೆಗೂ ಕೂಡ ಎಲ್ಲ ವಾಹನಗಳು ಕೂಡ ಫ್ರೀ ಬಿಟ್ಟಿದ್ದಾರೆ. ಹಾಗಾಗಿ ಅವರ ಬೇಡಿಕೆ ಏನಿರುತ್ತಪ್ಪ ಅಂತಂದರೆ, ಅವರಿಗೆ ಆ ಏನು ಒಂದು ಕಂಪ್ನಿ ಏನು ಇವಾಗ ಟೆಂಡರ್ ವೈಸ್ ತೊಗೊಂಡಿದ್ದಾರೆ, ಅವರು ಕಂಪಲ್ಸರಿ ಅವ್ರಿಗೆ EF, PF, ಆಮೇಲೆ ಬೋನಸ್ಸು ಸರಿಯಾದ ಸಮಯಕ್ಕೆ ಪೇಮೆಂಟ್ ಕೊಡೋವರೆಗೂ ಕೂಡ ಅವರ ಒಂದು ಪ್ರತಿಭಟನೆ ನಿಲ್ಲೋದಿಲ್ಲ ಅಂತೇಳಿ ಈಗಾಗಲೇ ನಮಗೆ ಹೇಳಿದ್ದಾರೆ. ಇಲ್ಲಿ ನೀವು ಹಿಂದೆ ದೃಶ್ಯಾವಳಿಗಳು ನೀವು ನೋಡ್ಬೋದು. ಇಲ್ಲಿ ಇರ್ತಕ್ಕಂಥ ಯಾವುದೇ ವಾಹನಗಳು ಕೂಡ ಇವರು ಇವತ್ತು ಫ್ರೀಯಾಗಿ ಬಿಟ್ಟಿದ್ದಾರೆ. ಹೀಗಾಗಿ ಇಲ್ಲಿವರೆಗೂ ಇಲ್ಲಿ ದೃಶ್ಯಗಳು ನೋಡಿದ ಪ್ರಕಾರ ಇಲ್ಲಿ ಇರ್ತಕ್ಕಂಥ ಎಲ್ಲ ವಾಹನಗಳು ಇವತ್ತು ಫುಲ್ ಫ್ರೀಯಾಗಿ ಬಿಟ್ಟಿದ್ದಾರೆ. ಕಾರಣ ಇಷ್ಟೇ, ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಯಾವುದೇ ರೀತಿ ಒಂದು ಕಂಪನಿ ಸ್ಪಂದನೆ ನೀಡ್ತಾ ಇಲ್ಲ ಅಂತ ಸ್ಪಂದನೆ ನೀಡ್ತಾ ಇಲ್ಲ ಅಂತೇಳಿ ಇಲ್ಲಿವರೆಗೆ ಒಂದು ಅವರು ಅಭಿಪ್ರಾಯ ಆಗಿತ್ತು. ಈ ಅಭಿಪ್ರಾಯದ ಪ್ರಕಾರ ಇಲ್ಲಿರ್ತಕ್ಕಂಥ ಯಾವುದೇ ಸಿಬ್ಬಂದಿಗಳು ಕೂಡ ಇಲ್ಲಿವರೆಗೂ ಕೆಲಸ ಮಾಡ್ತಾ ಇಲ್ಲ. ನಿನ್ನೆಯಿಂದ ಇಲ್ಲಿವರೆಗೂ ಕೂಡ ಏನಾಗಿದೆಯಪ್ಪ ಅಂತಂದ್ರೆ ಇಲ್ಲಿರ್ತಕ್ಕಂಥ ವಾಹನಗಳಿಗೆ ಫುಲ್ ಫ್ರೀಯಾಗಿ ಬಿಟ್ಟಿದ್ದಾರೆ.
ಅಂದ್ರೆ ಹುಮನಾಬಾದ್ ಟು ಬಿಜಾಪುರಲ್ಲಿ ಇರ್ತಕ್ಕಂಥ ಒಂದು NH 50 ಹೈವೇಯಲ್ಲಿ ಇಲ್ಲಿ ಇರ್ತಕ್ಕಂಥ ಒಂದು ಹರವಾಳ್ ಟೋಲ್ ಪ್ಲಾಜಾ ಹತ್ತಿರ ಸುಮಾರು ಇಲ್ಲಿ ಸಿಬ್ಬಂದಿಗಳು ಒಂದು ಕೆಲಸ ಮಾಡ್ತಾ ಇದ್ದು, ಅವರಿಗೆ ಸರಿಯಾದ ಸಮಯಕ್ಕೆ ಬೋನಸ್ ನೀಡದೇ ಇದ್ದಿದ್ದು ಮತ್ತು ಅವರಿಗೆ ಏನಪ್ಪಾ ಅಂತಂದ್ರೆ ತಿಂಗಳ ಸರಿಯಾಗಿ ಪೇಮೆಂಟ್ ಹೋಲ್ಡ್ ಮಾಡಿದ್ದು, ಸರಿಯಾದ ಸಮಯಕ್ಕೆ ಪೇಮೆಂಟ್ ಕೊಡದೇ ಇರುವುದು, ಹಲವಾರು ಕಾರಣ ಸಮಸ್ಯೆಗಳು ಇರುವುದರಿಂದ ಈಗ ನಮ್ಮ ಜೊತೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಜೊತೆ ನಾನು ಮಾತಾಡುವಂತ ಪ್ರಯತ್ನ ಮಾಡ್ತೀನಿ.
ತಿಂಗಳ ತಿಂಗಳ ಮಾಡಲಾಗಿದೆ ಸರ್. ಅವ್ರು ಏನು ಮಾಡ್ತಾರೆ ಸರ್, ಈಗ ನಮ್ಮ ಹುಡುಗರು ಮಾಡಿದ ಕಾರ್ಡ್ ಒಂದು ತಿಂಗಳು ಬಿಟ್ಟು ಮತ್ತೆ ನೆಕ್ಸ್ಟ್ ಒಂದು ತಿಂಗಳು ಆಗ್ಲಕ್ಕೆ ಬಂದ್ರು ಇನ್ನು ಪೇಮೆಂಟ್ ಹಾಕಲ್ಲ ಸರ್. ಒಂದನೇದು ರೀ. ಎರಡನೇದು ಏನು ಸರ್, ಬೋನಸ್ ಎಲ್ಲ ಇವರು ಬಂದರು ಕಂಪ್ನಿಗೆ ಬಂದು ನಾವು ಬೋನಸ್ ಕೊಟ್ಟಿದ್ದಾರೆ, ಇವ್ರು ಬೋನಸ್ನು ಕೊಟ್ಟಿಲ್ಲ ಸರ್. ಸೆಕೆಂಡ್ ಇನ್ನೇನಂದ್ರೆ PFನು ಇಲ್ಲ ಸರ್. PF ತಿಂಗಳ ತಿಂಗಳ ಕಟ್ಟಾತ ನಮ್ಮ ಮನ್ಯಾಗ ಎಲ್ಲ ಕೇಳಿ PF ಯಾಕೆ ಬರಲೈತಿ ಎಲ್ಲರೂ ಕೇಳಿ ಸರ್. ಕುಟುಂಬ ಭಾಳ ಇಲ್ಲಿ ಮಾಡ್ಬೇಕಾದ್ರೆ ಪರಿಹಾರದಿಲ್ಲ. ಅದು VM ಅದು ಕಟ್ಟೋದಿರ್ತದೆ ಸರ್. ತಿಂಗಳ ತಿಂಗಳ ಪಗಾರ ಹಾಕ್ತಾ ಇರ್ತೇವೆ, ಇವರೆಲ್ಲ ದುಡಿಯತಿರ್ತೀವಿ ಹೊಟ್ಟಿಗೆ. ಅವ್ರು ಏನು ಮಾಡ್ತಾರೆ ಪಗಾರಕ್ಕೆ ಅದಕ್ಕೆ ನಮ್ಗೆ ಸಂಬಂಧ ಇಲ್ಲದಂಗೆ ಮಾಡ್ರಿ. ಅದಕ್ಕೆ ಸರ್ ನಾವೇನದ ಇವತ್ತು ಸ್ಟ್ರೈಕ್ ಮಾಡಕತ್ತೀವಿ. ನಾವು ಸ್ಟ್ರೈಕ್ ಎಲ್ಲಿವರೆಗೆ ಮಾಡಿ ಅಂದ್ರೆ ಸರ್, ನಿನ್ನೆ 8 ಗಂಟೆಯಿಂದ ಸುಮಾರು ಈಗ ನಾವು ಹೆದ್ದಾರಿನೇ ಬಂದ್ ಮಾಡಿ ಟೋಲ್ ನಾವು ಎತ್ತಿ ಬಿಟ್ಟಿವಿ ಗೇಟ್. ಅದು ನಾವು ಒಳಗೆ ಸಿಬ್ಬಂದಿ ಕೆಲಸ ಮಾಡಲ್ಲ ಯಾರು, ಎಲ್ಲರೂ ನಾವು ಧಿಕ್ಕಾರ ಹಾಕೋದು ಇಲ್ಲೇ ಕೂತೀವಿ ಸರ್. ನಮ್ಮ ಹತ್ರ ನೀವು ಬಂದಿರಿ ಸರ್, ನಿಮ್ಗೆ ನಾವು ಚಾನಲ್ನಿಂದ ನಾವು
ಅಲ್ಲ, ಈಗ ನಮ್ಮ ಪ್ರಶ್ನೆ ಏನಪ್ಪಾ ಅಂದ್ರೆ ನಿನ್ನೆಯಿಂದ ಇಲ್ಲಿವರೆಗೂ ವಾಹನಗಳು full sir, full ಫ್ರೀಯಾಗಿ ಬಿಟ್ಟಿದೆ.
full free, full free sir, full free sir.
ಕಾರಣ ಏನಪ್ಪಾ ಅಂತಂದ್ರೆ ನಿಮ್ದು ವೇತನ ಆಗಿಲ್ಲ, ಸರಿಯಾದ ಸಮಯಕ್ಕೆ ಆಗಲ್ಲ.
ನಮ್ಮ ವೇತನ ಕರೆಕ್ಟ್ ಸರ್ ಆಗಲ್ಲ, PF ESI bonus ಇವ್ರು ಏನಿಲ್ಲ.
ಹ್ಮ್ ಹ್ಮ್
ಈ ಕಂಪ್ನಿ ಹೆಂಗೆ ಸರ್, ಒಟ್ಟೆ ನಮ್ಗೆ ರೆಸ್ಪಾನ್ಸೇ ಮಾಡಲಾಗ್ಯದ.
ಅಂದ್ರೆ ಇಲ್ಲಿ ಇರ್ತಕ್ಕಂಥ ಸಂಬಂಧಪಟ್ಟ ಮೇಲಧಿಕಾರಿ ಯಾವುದೇ ರೀತಿ ನಿಮ್ಗೆ ಇಲ್ಲಿ ಗಮನ ಹರಿಸ್ತಾ ಇಲ್ಲ, ನಿಮ್ಮ ಅಭಿಪ್ರಾಯ ಕೂಡ ಏನು ಕೇಳ್ತಾ ಇಲ್ಲ.
ಯಾರು ಬಂದಿಲ್ಲ ಸರ್, ಇಲ್ಲ ಸರ್, ಕೇಳ್ತಾ ಇಲ್ಲ ಸರ್ ಯಾರು.
ಇಲ್ಲಿ ನೀವು ಏನಾದ್ರು ಇಲ್ಲಿ ನಿಮ್ಮ ಅಧಿಕಾರಿಗಳಿಗೆ ಮನವಿ ಲೆಟರ್ ಕೊಟ್ಟಿದ್ರಾ?
ಕೊಟ್ಟಾರ ಸರ್, ಮೊದಲು ಕೊಟ್ಟಿರಿ ಸರ್, ಕೊಟ್ಟಿದ್ದಾರೆ ಸರ್.
ಮನವಿ ಲೆಟರ್ ಕೊಟ್ಟಿದ್ದಾರೆ.
ಅವ್ರಿಗೆ ಕೊಟ್ಟು ಮನೆ ಲೆಟರ್ ಕೊಟ್ಟಿರಿ ಸರ್, ಇವರಿಗೆ ರೆಸ್ಪಾನ್ಸ್ ಮಾಡಿರಿ ಸರ್. ಇಲ್ಲಿ ಇದ್ದಂತಾರೆ ಅವರು, ಆ ಕಂಪನಿ ಕಡೆಯವರು.
ಅಂದ್ರೆ ಸ್ಪಂದನೆ ನೀಡಿಲ್ಲ.
ಹಾ, ಕಂಪನಿಯವ್ರು ಅದಾರ ಸರ್, ಅವರು ಅವ್ರು 5-6 ಮಂದಿ ಅದಾರ ಸರ್, ಮ್ಯಾನೇಜರ್ ಅದಾರ ಸರ್, ಎಲ್ಲರೂ ಸರ್.
ಹ್ಮ್ ಹಾ ಹಾ
ಅವ್ರಿಗೆಲ್ಲ ನಾವು ಹೇಳಿವ್ರಿ, ನೋಡ್ರಿ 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 ಅಂತ. ನಾವು 4-5-6 ತಿಂಗಳಾದ್ರೂ ಅವ್ರು ಹೇಳ್ದಂತೆ ಕೇಳ್ಕೊತ ಕೆಲಸ ಮಾಡ್ಕೋತೀವಿ ಸರ್.
ಕೇಳ ಹ್ಮ್ ಹ್ಮ್ ಹ್ಮ್
ಪಾಪ ಅವ್ರಿಗೂ ಏನಾರು ಬಿಡದಂತ ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ, ನಾಡ್ದು ಮಾಡ್ತಾರೆ, ಹಿಂಗೆ ಹೇಳಿದ್ರು ಸರ್.
ಹ್ಮ್
ಇನ್ನೂವರೆಗೂ ಅವ್ರದ್ದು ಅವರೇ ಬಿಡಲ್ಲ ಸರ್. ನಮಗೂ ಬೇಸರ ಆಗ್ಬಿಟ್ಟು
ಅಂದ್ರೆ ಇದು ನಿಮ್ಮ ಈ ಹೋರಾಟ ಇಲ್ಲಿವರೆಗೂ ನಿರಂತರವಾಗಿರ್ತದೆ, ನ್ಯಾಯವರು ಗೆಲ್ಲುವರು, ನ್ಯಾಯ ಸಿಗೋವರು.
ಸರ್. ನಮ್ಗೆ ಗೆಲ್ಲುವ ರೀತಿಯೂ ಹೋರಾಟ ಸರ್. ನಮ್ಮ ನ್ಯಾಯ ಸಮ್ಮತವಾಗಿ ಕೊಡ್ಬೇಕು ಅವ್ರಿಗೆ. ನಮ್ದು ಏನೇನದ ನಮ್ಗೆ ಕೊಡ್ತಾಗೆ ನಾವು ಮಾಡ್ತೀವಿ ಸರ್.
ಏನನ್ನ ಬರತಕ್ಕಂಥದ್ದು ಏನದ ಎಲ್ಲ ಒಟ್ಟು.
ನಮ್ಮ ಸಂಬಳ ನಮ್ದೆಲ್ಲ ಕರೆಕ್ಟ್ ನಮ್ಗೆ ಹಾಕ್ಬೇಕು ಸರ್. 1ನೇ ತಾರೀಕಿನಿಂದ 1ನೇ ತಾರೀಕು ಹಾಕಿರ್ತಾರೆ ಸರ್.
ಸುಮಾರು 6 ವರ್ಷದಿಂದ ಕೆಲಸ ಮಾಡತ್ತೀವಿ.
ಬೇರೆ ಕಂಪ್ನಿಗೆ ಆದ್ರೆ 5ನೇ ತಾರೀಕು ಒಳಗಡೆನೆ ಬರ್ತದೆ.
ಹ್ಮ್
ಎಂಥ ಗೋರ್ಮೆಂಟ್ ಇದ್ರೆ ಎಲ್ಲೇ ಎಲ್ಲೇ ಇವತ್ತು ಖಾಸಗಿದಾಗ ಕೆಲಸ ಮಾಡ್ತಿದ್ರಲ್ಲ ಸರ್, ಅವರು ತಿಂಗಳ ತಿಂಗಳ ಸಂಬಳ ಬಂದರೆ ಅವ್ರಿಗೆ ಅನುಕೂಲ ರೀ. ಬೇಡ ತಿಂಗಳೂ ಬೇಡ ಅಂದ್ರೆ ತಿಂಗಳ ಆದ 10 ದಿನಕ್ಕೆ ಹಾಕಲ್ಲ, ಅದನ್ನು ಬಿಟ್ಟರು ಸರ್. 10 ದಿನ ಬಿಟ್ಟು 20 ದಿನ ಹೋಗಿ ಸರ್. ಮೊನ್ನೆ ಈಗ 25ನೇ ತಾರೀಕು ಬಂದು ಇವತ್ತು ಹಾಕ್ತಾರೆ ಸ್ಟ್ರೈಕ್ ಕೂತ್ಕೊಳ್ಳಿ ಸರ್. ಏನಾದರೂ ಒಂದು ತಿಂಗಳು 2-2 ತಿಂಗಳು ಹೋಗ್ತದೆ ಸರ್ ಇವ್ರು ಬಿಟ್ಟರೆ. ಈ ಕಂಪ್ನಿ ಅಂತ ಕಂಪ್ನಿ ನಮ್ಗೆ ಸಿಕ್ಕಿಲ್ಲ ಸರ್.
ಅಂದ್ರೆ ನಿಮ್ಮ ಹೆಸರು?
ನಮ್ಮ ಹೆಸರು ಶಾಂತ್ ಗೌಡ.
ಸಾಗರ್ ಅಂತ ನಾವು IT ಇದೀವಿ.
ಏನ್ ವರ್ಕ್ ಮಾಡ್ತೀರಿ ಸರ್? IT. ಏನ್ ಸರ್ ಕೊರತೆ ಇಲ್ಲಿ?
ಕೊರತೆ ಸರ್, PF hold ಇದೆ. ನಾವು ಎಷ್ಟು ಸಲ PF ಆಫೀಸ್ಗೆ ಮನವಿ ಕೊಟ್ಟಿದ್ದೀವಿ. ಅವ್ರು ಮನವಿ ಕೊಟ್ಟರು ಅವ್ರು ಏನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಕಂಪ್ನಿ.
ಏನು ಒಂದು ಹೋಲ್ ಪೇಮೆಂಟ್ ಒಂದು ಕೇಳ್ತಾ ಇರ್ತೀವಿ ನಾವು ಕಂಪಲ್ಸರಿ ಮಂತ್ಲಿ 7 ತಾರೀಕು ಹಾಕ್ರಿ ಪೇಮೆಂಟ್. ಹ್ಞೂ ಹ್ಞೂ ಅಂತಾರೆ, 20 ತಾರೀಕು 25 ತಾರೀಕು ಪೇಮೆಂಟ್ ಹಾಕ್ತಾರೆ. ನಾವು ಒಂದು 5-6 ವರ್ಷದಿಂದ ಕೆಲಸ ಮಾಡ್ತೀವಿ, ಈ ಥರ ಕಂಪ್ನಿ ನಮ್ಗೆ ಯಾವತ್ತೂ ಬಂದಿಲ್ಲ. ಇದು
ಇಲ್ಲಿವರೆಗೂ ಇವರ ಒಂದು ಪ್ರತಿಕ್ರಿಯೆ ಏನಾಗಿತ್ತಪ್ಪ ಅಂತಂದ್ರೆ, ಸರಿಯಾದ ಸಮಯಕ್ಕೆ ಇವರಿಗೆ ವೇತನ ಬರ್ತಾ ಇಲ್ಲ ಒಂದು.
ಹಾಂ.
ಎರಡನೇದೇನಪ್ಪ ಅಂತಂದ್ರೆ, ಇರ್ತಕ್ಕಂಥ ಬೋನಸ್ ಕೂಡ ಸರಿಯಾಗಿ ಕೊಟ್ಟಿಲ್ಲ. ಆಮೇಲೆ ಏನು PF ಕೂಡ ಹೋಲ್ಡ್ ಆಗಿದೆ, ES ಕೂಡ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ ಅಂತ ಹೇಳಿ ಇವರ ಒಂದು ಟೋಟಲಿ ಎಂಟೈರ್ ಈ ಇರ್ತಕ್ಕಂಥ ಏನೋ ಒಂದು ಸಿಬ್ಬಂದಿದವ್ರದ್ದು ಒಂದು ಈ ಒಂದು ಪ್ರತಿಕ್ರಿಯೆ.
PF.